ನಮಸ್ಕಾರ ವೀಕ್ಷಕರೇ, ಇವತ್ತು kaimavade ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಕೈಮಾ ವಡೆಗೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನ ನೋಡೋಣ. ಅರ್ಧ ಕೆಜಿ ಕೈಮಾ ತೊಗೊಂಡಿದ್ದೀನಿ, 1.5 ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಬೇಡ. ಒಂದು 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪು, ಕಾಲು ಕಟ್ಟಷ್ಟು ಪುದೀನ ತೊಗೊಂಡು ಅದನ್ನ ಕ್ಲೀನ್ ಮಾಡಿಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಚಕ್ಕೆ ಲವಂಗ ಪೌಡ್ರು, ಒಂದು ಕಾಲು ಸ್ಪೂನ್ಗಿನ್ನ ಕಡಿಮೆ ಅರಿಶಿನದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಐಟಮ್ ಸಾಕು, kaimavade ತುಂಬ ರುಚಿಯಾಗುತ್ತೆ. ಕೈಮಾ ವಡೆಗೆ ರುಬ್ಕೊಳ್ಳೋಕ್ಕೆ ಜಾರ್ಗೆ ಹಾಕೊಳ್ಳೋಣ. ಒಣಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ, ಚಕ್ಕೆ ಲವಂಗ ಪುಡಿ, ಉಪ್ಪು, ಇಷ್ಟನ್ನ ಗಟ್ಟಿಯಾಗಿ ನೀರು ಹಾಕೊಳ್ದಿದ್ದಂಗೆ ರುಬ್ಕೊಳ್ಳೋಣ. ಮಸಾಲೆನ ರುಬ್ಕೊಂಡಿದ್ದೀನಿ, ಅದಕ್ಕೀಗ ಕೈಮಾ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೂಡ ನೀರನ್ನ ಹಾಕೋಬಾರ್ದು. ತುಂಬ ನುಣ್ಣಗೇನು ರುಬ್ಬೋದು ಬೇಡ, ಸ್ವಲ್ಪ ದಪ್ಪಗೆ ಇರಲಿ. ವಡೆಗೆ ತುಂಬ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿ ಬರೋದಿಲ್ಲ. ಈಗ ರುಬ್ಬಿಟ್ಕೊಂಡಿರೋ ಅಂಥ ಕೈಮಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉಂಡೆಗಳನ್ನ ಕಟ್ಕೊಂಡು ವಡೆ ಥರ ತಟ್ಟಿಟ್ಕೊಳ್ಳೋಣ. ಈ ರೀತಿ ಉಂಡೆ ಮಾಡಿಟ್ಕೊಂಡು ಹಿಂಗೆ ತಟ್ಟಿಟ್ಕೊಳ್ತಾ ಇದ್ದೀನಿ. ತುಂಬ ದಪ್ಪಗೇನು ಬೇಡ, ಈ ಥರ ಇರಲಿ. ಮತ್ತು ತುಂಬ ತೆಳುಗ್ ಬೇಡ, ಮೀಡಿಯಮ್ ಆಗಿರಲಿ. ಈಗ kaimavade ಮಾಡೋದಕ್ಕೋಸ್ಕರ ಅಗ್ಲವಾಗಿರೋ ಅಂಥ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಮೂಲಿ ವಡೆ ಥರ ಕರಿಯೋದಲ್ಲ, ಈ ಥರ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಈಗ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಮತ್ತು ಸ್ವಲ್ಪ ಗ್ಯಾಪ್ ಇರಲಿ ಮಧ್ಯದಲ್ಲಿ. ತುಂಬ ಜಾಸ್ತಿ ಒಂದೇ ಸಲ ಹಾಕಕ್ಕೆ ಹೋಗಬೇಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಹೀಗೆ ಎರಡೂ ಸೈಡು ತಿರುವಾಕೊಂಡು ಕೆಂಪಗಾಗೋ ತನಕ ಬೇಯಿಸ್ಕೋಬೇಕು.
ಇದನ್ನ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು, ಇಲ್ಲ ಅಂದರೆ ಬೇಗ ಮೇಲ್ಗಡೆ ಎಲ್ಲ ಕೆಂಪಾಗ್ಬಿಟ್ಟು ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಕೆಂಪಗೆ ಬೆಂದಿದೆ. ಈ ಥರ ಸಣ್ಣ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಈಗ ನೋಡಿ ರೆಡಿಯಾಗಿದೆ. ಸಣ್ಣ ಫ್ಲೇಮ್ನಲ್ಲೇ ಮಾಡ್ಕೋಬೇಕು ನೀವು. ಈಗ ಸರ್ವ್ ಮಾಡ್ಕೊಳ್ಳೋಣ. ಇವತ್ತು kaimavade ಮಾಡಿಕೊಟ್ಟಿದ್ದೀನಿ. ಮನೆಯಲ್ಲಿ ಮಕ್ಕಳೆಲ್ಲ ಇದ್ದಾರೆ. ಈಗ ಎಲ್ಲರೂ ತಗೊಂಡು ಟೇಸ್ಟ್ ನೋಡಿ ಹೇಳ್ರಪ್ಪ
ಹ್ಞೂ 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 ಜ್ಯೂಸಿ ಜ್ಯೂಸಿಯಾಗಿ ಸಕ್ಕತ್ತಾಗಿದೆ.
ಹೇಗಿದೆ. ಚೆನ್ನಾಗಾಗಿದೆಯಾ?
ಓ ಸೂಪರ್,
ಇದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ, ತುಂಬ ಚೆನ್ನಾಗಿದೆ.
ನಿಮ್ಮ ಮನೆಯಲ್ಲಿ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು ನಾನ್ ವೆಜ್ಜು. ನೀವು ಮಾಡಿ ಖುಷಿ ಪಡಿ ತಿಂದು.
ಹಂಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಚಾನಲ್.